ನಮಸ್ಕಾರ. ಈ ವಿಚಾರ ಸ್ವಲ್ಪ ಕುಮಾರಣ್ಣವ್ರಿಗೆ, ಯಾಕಂದರೆ ಕುಮಾರಣ್ಣವರು ಯಾರ ಮಾತು ಕೇಳಲ್ಲ ಅಂತ ಗೊತ್ತು. ಆದರೂ ಕೂಡ ನಮ್ಮ ಮನಸ್ಸು ಸುಮ್ಮನೆ ಇರಲ್ಲ, ಏನಾರ ಒಂದು ಮಾಡಬೇಕು, ಮಾತಾಡಬೇಕು ಅನಿಸುತ್ತೆ, ಮಾತಾಡ್ತಾ ಇದ್ದೀವಿ. ಯಾರ ಮಾತಾರ ಕೇಳಿದರೆ, ಯಾರ ಸಲಹೆ ತಗೊಂಡಿದ್ರೆ ಇವತ್ತಿಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಕುಮಾರಣ್ಣವರಿಗೆ ಈ ನನ್ನ ಮಾತುಗಳು, ಯಾಕಂದರೆ ನೀವು ಒಂದು ಗಟ್ಟಿ ನಿರ್ಧಾರ ಯಾವುದ್ರಲ್ಲೂ ತಗೊಳ್ಳಲ್ಲ, ಮತ್ತು ಇವತ್ತೆಲ್ಲ ನಿಮ್ಮ ಬಗ್ಗೆ ಸರಿಯಾಗಿ ಗೊಣ್ಣೆ ಒರ್ಸ್ಕೊಳಕ್ಕೆ ಬರಲ್ಲ, ಅಂಥವರೆಲ್ಲ ನಿಮ್ಮ ಬಗ್ಗೆ ಮಾತಾಡಕ್ಕೆ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅದು ನೀವು ಕೊಟ್ಟಿರ್ತಕ್ಕಂಥ ಸಲಿಗೆ. ಮಾತಾಡ್ಬಿಟ್ರೆ ಅವ್ರಿಗೇನಾಗಲ್ಲ, ನಿಮಗೂ ಏನಾಗಲ್ಲ. ಆದರೆ ನೀವು ಪ್ರತಿ ಸತಿನೂ ಒಂದೊಂದು ಸತಿ ಹೇಳಿಕೆ ಕೊಡ್ತೀರಿ, ನಾವು ಅಲ್ಲಿ ಸಂಘಟನೆ ಮಾಡ್ತೀವಿ, ಇಲ್ಲಿ ಸಂಘಟನೆ ಮಾಡ್ತೀವಿ, ಹದಿಮೂರು ಜಿಲ್ಲೆಯಲ್ಲಿ ಸಂಘಟನೆ ಮಾಡ್ತೀವಿ ಅಂತ ಬರೀ ಹೇಳ್ತೀರಿ ಹೊರತು ಅದು ಕಾರ್ಯರೂಪಕ್ಕೆ ಬರಲ್ಲ. ಇಲ್ಲಿ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಮಾತಾಡುವವ್ರನ್ನ ಒಳ್ಳೊಳ್ಳೆ ಮಾತುಗಾರರಿದ್ದಾರೆ, ಭಯಂಕರ ಮಾತಾಡುವವರಿದ್ದಾರೆ. ಆದರೆ ನೀವು ಅವ್ರನ್ನ ಯಾರನ್ನು ಉಪಯೋಗಿಸ್ಕೊಳ್ಳೋದಿಲ್ಲ. ಎಲ್ಲ ಕಡೆ ಒಬ್ಬರೇ ಹೋಗಬೇಕು, ಒಬ್ಬರೇ ಭಾಷಣ ಮಾಡಬೇಕು, ಒಬ್ಬರೇ ಮಾತಾಡಬೇಕು, ಒಬ್ಬರೇ ಹೋರಾಟ ಮಾಡಬೇಕು. ಒಬ್ಬರೇ ಆಗಲ್ಲ ಕುಮಾರಣ್ಣವರೇ, ಒಬ್ಬರೇ ಯಾವುದೇ ಕಾರಣಕ್ಕೂ ಮಾಡಿದರೆ ಆಗೋದಿಲ್ಲ. ಎಲ್ಲರನ್ನೂ ನಾವು ಕೈ ಜೋಡಿಸ್ಕೋಬೇಕು, ಒಂದು ಟೀಮ್ ಮಾಡ್ಕೋಬೇಕು, ಒಂದು ಟೀಮ್ ವರ್ಕ್ ಆಗಬೇಕು. ಅವಾಗ ಮಾತ್ರ ಅದು ಒಂದು ಕೆಲಸ ಆಗುತ್ತೆ. ಇಲ್ಲ ಅಂದರೆ ನಾನೇ ಮಾಡಬೇಕು, ನನ್ನಿಂದನೇ ಆಗಬೇಕು, ನಾನು ಒಬ್ಬನೇ ಸುತ್ತಾಡಬೇಕು ಅಂದರೆ ಅದು ದೇವರಣೆ ಆಗೋದಿಲ್ಲ. ಯಾಕಂದರೆ ಎಂತೆಂಥ ನಿಮ್ಮ ಕೈಯಲ್ಲಿ ಆಯುಧಗಳಿದ್ದಾವೆ, ಆ ಆಯುಧಗಳನ್ನು ಮನೇಲಿಟ್ಟು, ಆ ಆಯುಧಗಳನ್ನು ಮೂಲೆಯಲ್ಲಿಟ್ಬಿಟ್ಟು ನೀವು ಹೋಗ್ತೀರಿ, ಅದಾಗಲ್ಲ. ಅಂಥ ಆಯುಧಗಳನ್ನು, ಅಂಥ ಅದ್ಭುತವಾದ ಆಯುಧಗಳನ್ನು ಉಪಯೋಗಿಸ್ಕೊಂಡ್ರೆ ಮಾತ್ರ ನೀವು ಮುಂದಿನ ದಿವಸದಲ್ಲಿ ಒಂದು ಹತ್ತೊಂಬತ್ತಿದ್ದದ್ದು ಇಪ್ಪತ್ತೊಂಬತ್ತು ಆಗ್ಬೋದು, ಮೂವತ್ತೊಂಬತ್ತು ಆಗ್ಬೋದು, ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ ಅದು. ಯಾಕಂದ್ರೆ ನೀವು ಒಂದು ಗಟ್ಟಿ ನಿರ್ಧಾರ ತಗೊಳ್ಳಿ, ಒಂದು ಹಠ ಮಾಡಬೇಕು, ಒಂದು ಛಲ ಬರಬೇಕು ನಿಮ್ಮಲ್ಲಿ. ಅದು ಯಾವುದು ಕಾಣಿಸ್ತಾ ಇಲ್ಲ. ಬರೀ ಏನಪ್ಪ ಅಂದರೆ ಖಾಲಿ ಟಿಸ್ಮುರ್ಕಿಗಳು ಥರ ಮಾತಾಡ್ತೀರಿ, ಅವೆಲ್ಲ ಸುಮ್ಮನೆ ವೇಸ್ಟ್ ಅವು. ಬರೀ ಮಾಧ್ಯಮದ ಮುಂದೆ ಮಾತಾಡೋದು ಅದು ಏನು ಹಂಡ್ರೆಡ್ ಪರ್ಸೆಂಟ್ ವೇಸ್ಟ್ ಅದು. ಯಾವನೋ ಒಬ್ಬ ಬೊಗಳ್ತಾನಂತ ನೀವು ಯಾಕೆ ಮಾತಾಡೋಕೆ ಹೋಯ್ತೀರಿ? ಅವ ಅವರಿಗೆಲ್ಲ ಮೌನದಿಂದ ಉತ್ತರ ಕೊಡಬೇಕು, ಕೆಲಸದಿಂದ ಉತ್ತರ ಕೊಡಬೇಕು. ಅವನು ಮಾತಾಡ್ತಾನಂತ ನೀವು ಮಾತಾಡಿ, ಅವನ ಬಾಯಿ ಕಟ್ಸ್ಕೊಂಡು ನೀವು ಯಾಕೆ ಕಟ್ಸ್ಕೊಂತೀರಿ? ಅವನ ಬಗ್ಗೆ ಮಾತಾಡಿ, ಅದು ಕೊಚ್ಚ ಮೇಲೆ ಕಲ್ಲೆಸ್ಕೊಳಕ್ಕೆ ಹೋಗಬೇಡಿ. ನೀವು ಮಾತಾಡೋದು ಬಿಡಿ, ಮಾತಾಡೋದು ಬಿಟ್ಟು ಮಾತು ಕಡಿಮೆ ಮಾಡಿ ಕೆಲಸ ಮಾಡಿ ತೋರಿಸ್ಬೇಕು. ಇವತ್ತು ಈ ಮಾಧ್ಯಮದವ್ರಿಗಂತೂ ಕೆಲಸ ಇಲ್ಲ ಮಾಡೋಕ್ಕೆ, ಅವ್ರಿಗೇನು ಕೆಲಸ ಇಲ್ಲ, ಬೆಂಕಿ ಇಡೋದೇ ಕೆಲಸ ಅವರು. ನಿಮ್ಮ ನಿಮಗೆ ಬೆಂಕಿ ಇಡೋದೇ ಮಾಧ್ಯಮದವರ ಕೆಲಸ. ಮಾಧ್ಯಮದವರ ಕೆಲಸ ಮಾಧ್ಯಮದವ್ರು ಮಾಡ್ತಾ ಇಲ್ಲ, ಅವ್ರು ಮಾಡ್ತಾ ಇರೋದು ಬರೀ ಬೆಂಕಿಡೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಮಧ್ಯದಲ್ಲಿ ಬೆಂಕಿಡೋ ಕೆಲಸ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮುಂದೆ ಮಾತನಾಡುವುದು ಕಡಿಮೆ ಮಾಡ್ಬೇಕು, ನೀವು ಕೆಲಸ ಮಾಡಿ ತೋರಿಸ್ಬೇಕು. ನೀವು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದೀರಿ, ಅದನ್ನು ಒಂದು ಉಪಯೋಗಿಸ್ಕೋಬೇಕು ನೀವು. ಅದನ್ನು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡ್ರೆ ಮಾತ್ರ ಮುಂದೆ ಒಂದು ಪಕ್ಷ ಒಂದು ಒಳ್ಳೆ ಉಳಿಯುತ್ತೆ. ಇಲ್ಲ ಅಂದರೆ ನೀವು ಈ ತುಕಾಲಿ ಮಾಧ್ಯಮಗಳಿಗೊಂದೇ ಮಾತಾಡಿ ಮಾತಾಡಿ ನೀವು ಕೆಟ್ಟರಾಗ್ತಾರೆ ಹೊರತು ದೇವರಣೆ ಅದು ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟ್ ಕೂಡ ಈ ಮಾಧ್ಯಮದಿಂದ ಮಾತಾಡೋದು ಅದು ಏನಕ್ಕೂ ಪ್ರಯೋಜನ ಇಲ್ಲ ಕುಮಾರಣ್ಣವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೇ ನನ್ನ ನನಗೆ ನಾನು ದೊಡ್ಡ ನಾಯಕ ಆಗಕ್ಕೆ ನಾನು ಹೇಳ್ತಾ ಇಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡ ಏನು ಮೇಧಾವಿನಲ್ಲ. ಆದರೆ ಇವತ್ತು ಒಳ್ಳೆ ವಿಚಾರ ಹೇಳೋಕ್ಕೆ, ಒಳ್ಳೆ ಸಲಹೆ ಕೊಡೋಕ್ಕೆ ಯಾರು ಬೇಕಾದ್ರೆ ಹೇಳ್ಬೋದು, ಆ ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಯಾರ ಮಾತು ಕೇಳಲ್ಲ, ಅದು ಗೊತ್ತು ನಮಗೆ. ಅದರಿಂದ ನೋಡಿ, ಅದ್ಭುತವಾದ ಟೀಮ್ ಮಾಡ್ಬೋದು. ಶರಣಗೌಡರು ಕಂದುಕೂರು ಇದ್ದಾರೆ, ನಿಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ, ಇನ್ನೂ ಅನೇಕ ಯುವಕರಿದ್ದಾರೆ, ಮತ್ತು ಇವರು ಜಿ ಟಿ ದೇವೇಗೌಡರ ಮಗ ಇದ್ದಾರೆ. ಅವರೆಲ್ಲ ಮಾತಾಡ್ತಾರೆ, ಒಳ್ಳೊಳ್ಳೆ ಸಲಹೆ ಕೊಟ್ಟು, ಒಳ್ಳೊಳ್ಳೆ ಮಾತಾಡಂಗೆ ಅವ್ರಿಗೆ ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟು ಮುಂದೆ ಬಿಟ್ಟು ಒಂದು ಟೀಮ್ ಮಾಡಿ ಒಂದು ಯುವಕರ ದಂಡ ಇದೆ. ಯಾಕೆ ನೀವು ಇದನ್ನು ಉಪಯೋಗಿಸ್ಕೊಂತ ಇಲ್ಲ? ಚುನಾವಣೆ ಬಂದಾಗ ಹೆಗಲ್ಮೆಂಟ್ ಅವಲಕ್ಕೆ ಬಂದ್ಬಿಟ್ಟು ನಾವು ಹೊತ್ಕೊಂತ ಕೂತ್ಕೊಂತಾರೆ, ಯಾರು ಓಟ್ ಹಾಕಲ್ಲ ಕುಮಾರಣ್ಣವರೇ, ಯಾರು ಓಟ್ ಹಾಕಲ್ಲ. ನಮ್ಮ ನಿಮ್ಮ ಕಣ್ಣೀರನ್ನು ನಿಲ್ಲಿಸಬೇಕು. ನೀವು ಅಳಕ್ಕೆ ಹೋಗ್ಬಾರ್ದು, ಎಲ್ಲ ಕಡೆನೂ ಅಳಕ್ಕೆ ಹೋಗ್ತೀರ, ಅದು ಅಳ ಅಳ ತಪ್ಪದು. ನೀವು ಬೇಕಾದ್ರೆ ಎಲ್ಲರ ಮನೇಲಿ ಕುತ್ಕೊಂಡು ಗೊಳೋ ಅಂತ ಅಳ್ಕೊಂಬಿಡ್ರಿ, ಯಾರಿಗೆ ಕಣ್ಣಿಗೆ ಕಾಣದಂಗೆ. ಆದರೆ ಈ ಥರ ವೇದಿಕೆ ಮೇಲೆ ಬಂದು ಆ ತುಕಾಲಿ ಮಾಧ್ಯಮಗಳು ಮತ್ತು ಇಲ್ಲಿ ಕೆಲವು ಕೆಲಸಕ್ಕೆ ಬರೆದ್ರೆ ಅದನ್ನು ಟ್ರೋಲ್ ಮಾಡ್ಕೊಂಡು ಕೂತ್ಕೊಂಡು ಇವಾಗ ಎಲ್ಲ ಕಡೆ ಹೇಳ್ಕೊಂಬರ್ತಾರೆ ಕಣ್ಣೀರು ಸ್ವಾಮಿಗಳು ಅಂತಂದೇಳಿ ಟ್ರೋಲ್ ಮಾಡ್ಕೊಂಬರ್ತಾ ಇದ್ದಾರೆ. ದಯವಿಟ್ಟು ಇದು ಬೇಡ, ಇದು ಅವಶ್ಯಕತೆ ಇಲ್ಲ, ಇದು ಬೇಕಾಗಿಲ್ಲ. ಒಳ್ಳೆ ಯುವಕರಿದ್ದಾರೆ, ಮಾತನಾಡುವವರನ್ನು, ಒಳ್ಳೆ ಮಾತುಗಾರರನ್ನು ಮುಂದೆ ಬಿಡಿ. ಇವತ್ತು ಜನಗಳು ಮಾತಾಡೋ ಮಾತಾಡೋದು ನೋಡ್ತಾ ಇದ್ದಾರೆ. ಅದರಿಂದ ಒಳ್ಳೆ ಮಾತಾಡೋರನ್ನ, ಒಳ್ಳೆ ಭಾಷಣಕಾರರನ್ನು ಮುಂದೆ ಬಿಟ್ಟು ಪಕ್ಷನ ಒಂದು ಸಂಘಟನೆ ಮಾಡಿ. ಇನ್ನೊಂದು ಮುಖ್ಯವಾದ ವಿಚಾರಪ್ಪ ಅಂದರೆ, ಬಿ ಜೆ ಪಿ ಜೊತೆಗಿದ್ದರೆ ನೆಕ್ಸ್ಟು ಹತ್ತೊಂಬತ್ತು ಬರಲ್ಲ ಅದು. ಯಾಕಂದರೆ ಅವರೇ ಬೇಕಾದ್ರೆ ನಿಮ್ಮನ್ನು ಸೋಲ್ಸೋಕ್ಕೆ ಸಪೋರ್ಟ್ ಮಾಡ್ತಾರೆ ಕಾಂಗ್ರೆಸ್ನರಿಗೆ. ಅರ್ಥ ಮಾಡ್ಕೊಳ್ಳಿ, ಬಿ ಜೆ ಪಿಯಿಂದ ಈ ಸತಿ ಲಾಸ್ಟು ಬಿ ಜೆ ಪಿಯಿಂದ ಹೊರಗಡೆ ಬಂದು ಇವಾಗಲಿಂದನೇ ಒಂದು ಟೀಮ್ ಮಾಡಿ, ಸಂಘಟನೆ ಮಾಡಿ, ಎಲ್ಲ ಜಿಲ್ಲೆಗಳಲ್ಲಿ ಅಧ್ಯಕ್ಷರನ್ನ ಉತ್ಪತ್ತಿ ಮಾಡಿ, ಅಧ್ಯಕ್ಷರನ್ನ ಟೀಮ್ ರೆಡಿ ಮಾಡಿ. ಅದು ಅಧ್ಯಕ್ಷರನ್ನ ಶೇಲಾಗಂತ ಅಧ್ಯಕ್ಷರನ್ನೆಲ್ಲ ಮಾಡೋಕೆ ಹೋಗಬೇಡಿ. ಯಾಕಂದ್ರೆ ಚುನಾವಣೆ ಬಂದಾಗ ಶೇಲ್ ಆಗ್ಬಿಡ್ತವೆ, ಕಾಂಗ್ರೆಸ್ಗೆಲ್ಲ ಬಿ ಜೆ ಪಿಗೆ ಶೇಲ್ ಆಗಿಬಿಟ್ಟು ಅವು ಅಲ್ಲಿ ಎಂಜಲ್ ಕಾಸಿಸ್ಕೊಂಡು ಅವರಿಗೆ ಸಪೋರ್ಟ್ ಮಾಡಿಬಿಡ್ತವೆ. ಅಂಥ ಅಧ್ಯಕ್ಷರು ಮಾಡೋಕೆ ಹೋಗಬೇಡಿ. ನೀವು ಇದ್ದಾರೆ, ಸ್ವಾಭಿಮಾನಿಗಳಿದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ, ಅಂಥವ್ರನ್ನ ಹುಡುಕಿ ನೀವು ನೀವು ಮಾಡಿ ಅಧ್ಯಕ್ಷರು ಮಾಡಿ, ಪಕ್ಷ ಸಂಘಟನೆ ಕಟ್ಟೋರು ಅಂತಾರ ಮಾಡಿ. ಯಾಕಂದ್ರೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ, ನಿಮ್ಮ ಮಾತಿಗೆ ಗೌರವ ಕೊಡ್ತಾರೆ. ಅದರಿಂದ ಈ ಮಾತು ಹೇಳೋಕ್ಕೆ ನಿಮ್ಗೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಕುಮಾರಣ್ಣವ್ರು ಹೇಳ್ಬಿಟ್ರಪ್ಪ ಅಂತ ಬಹಳ ಖುಷಿ ಪಡೋರಿದ್ದಾರೆ. ನಿಮ್ಮ ನಿಮ್ಮ ಮಾತು ಒಂಥರ ಅವರಿಗೆ ಕೋಟಿ ಇದ್ದಂಗೆ. ಅದರಿಂದ ದಯವಿಟ್ಟು ನೀವು ಕರೆದು ನೀವು ಈ ಸತಿ ಮಾಡಿ ಮಾಡೋಣ. ಇದು ಒಂದು ಮಾತು ಕುಮಾರಣ್ಣವರೇ, ದಯವಿಟ್ಟು ಬಿ ಜೆ ಪಿಯಿಂದ ನೀವು ಹೊರಗಡೆ ಬರಬೇಕು. ಯಾಕಂದರೆ ಬಿ ಜೆ ಪಿಲಿ ಇವಾಗ ದೊಂಬರಾಟ ಆಡ್ತಾ ಇದ್ದಾರೆ ನೋಡಿ, ಆ ದೊಂಬರಾಟ ನಿಮಗೆ ಮುಳ್ಳಾಗತ್ತೆ ನಾಳೆ. ಯಾಕಂದರೆ ನೀವು ನಾಳೆ ಅನ್ಕೋಬೋದು, ಇಬ್ಬರು ಕಮಿಟ್ಮೆಂಟ್ ಆಗಿ ಚುನಾವಣೆ ಎದುರಿಸೋಣ ಎರಡು ಸಾವಿರದ ಇಪ್ಪತ್ತೆಂಟನೇದು, ಅವ್ರದ್ದೊಂದು ಐವತ್ತು ನಮ್ಮದೊಂದು ಐವತ್ತು ಈ ಥರ ಬರ್ತವೆ ಅಂತಂದೇಳಿ. ಅದು ಖಂಡಿತ ನಿಮ್ಮ ಮೂರ್ಖತನ ಅದು. ಯಾಕಂದರೆ ಬಿ ಜೆ ಪಿಯವ್ರನ್ನ ನಂಬ್ಕೊಂಡು ಹೋದರೆ ನಿಮಗೆ ಚಂಪ್ ಸಿಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಬಿ ಜೆ ಪಿಯವ್ರನ್ನ ನಂಬಲೇಬೇಡಿ ನೀವು. ಯಾಕಂದರೆ ಅವ್ರ ಜೊತೆ ನಿಮ್ಮ ಜೊತೆಗೆ ಇದ್ದುಕೊಂಡವರು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋಂಥ ನಾಯಕರು ಬಿ ಜೆ ಪಿ ಪಕ್ಷದಲ್ಲಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ನೀವು. ಇದೊಂದು ಸರಿ ಇದೊಂದು ಸರಿ ಕೊನೆ ಸರಿ ಚಾನ್ಸ್ ಇದೊಂದು ನೋಡಿ. ಬೇಕಾದಷ್ಟು ಕೆಲಸ ಮಾಡಿದ್ದೀರಾ, ಬೇಕಾದಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಾ. ಇವತ್ತು ಅದರಿಂದ ನಾವು ಹೇಳ್ತಾ ಇದ್ದೀವಿ. ಇನ್ನು ಜ ಕರ್ನಾಟಕ ಸ್ವಲ್ಪ ಜನಗಳು, ರೈತರು, ಬಡವರು, ಕೂಲಿ ಕಾರ್ಮಿಕರು ಎಷ್ಟೋ ಜನ ಇವತ್ತು ನಿಮ್ಮ ನೆನೆಸ್ಕೊಂತ ಇದ್ದಾರೆ. ಅದರಿಂದ ದಯವಿಟ್ಟು ಬಿ ಜೆ ಪಿಯಿಂದ ಹೊರಗಡೆ ಬಂದು ಇವತ್ತು ಕರ್ನಾಟಕಕ್ಕೋಸ್ಕರ, ಕನ್ನಡಿಗರಿಗೋಸ್ಕರ ಯಾವುದೇ ಪಕ್ಷನೂ ಇಲ್ದಂಗೆ ಆಗ್ಬಿಟ್ಟಿದೆ ಇವತ್ತು ನೀವು ಬಿ ಜೆ ಪಿ ಸೇರ್ಕೊಂಡು. ಅದರಿಂದ ದಯವಿಟ್ಟು ಬಿ ಜೆ ಪಿಯಿಂದ ಹೊರಗಡೆ ಬಂದು ಒಳ್ಳೆ ಟೀಮ್ ರೆಡಿ ಮಾಡ್ಕೊಂಡು, ಆ ಒಳ್ಳೆ ಆಯುಧಗಳು ಇದ್ದಾವೆ, ಆ ಆಯುಧಗಳು ಇಲ್ದಂಗೆ ಹೋಗಿ ನೀವು ಮಾತಾಡೋಕೆ ಹೋಗಬೇಡಿ, ಆಯುಧಗಳು ಇಲ್ದಂಗೆ ಹೋಗಿ ನೀವು ಯುದ್ಧ ಮಾಡೋಕೆ ಹೋಗಬೇಡಿ. ಕೈಯಲ್ಲಿ ಬೇಕಾದಷ್ಟು ಆಯುಧಗಳಿದ್ದಾವೆ, ಇವತ್ತು ನೀವು ಕರೆದ್ರೆ ಬರ್ತವೆ. ನೀವು ಒಬ್ಬರೇ ಎಲ್ಲಿಗೂ ಹೋಗಕ್ಕೆ ಹೋಗಬೇಡಿ, ಒಬ್ಬರೇ ಹೋದರೆ ಕೆಲಸ ಆಗಲ್ಲ, ಒಬ್ಬರೇ ಮಾಡಿದ್ರೆ ಆಗಲ್ಲ. ಟೀಮ್ ಮಾಡಬೇಕು. ಟೀಮ್ ಮಾಡಿ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಮುಂದೆ ಪಕ್ಷ ಇನ್ನೂ ಸ್ವಲ್ಪ ಜಾಸ್ತಿ ಸೀಟ್ ಬರ್ಬೋದು. ಫುಲ್ ಅಧಿಕಾರಕ್ಕೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಬಿ ಜೆ ಪಿ ಜೊತೆ ಸೇರ್ಕೊಂಡ್ರೆ ಇನ್ನೂ ನಿಮಗೆ ಮೈನಸ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಪ್ಲಸ್ ಆಗಲ್ಲ. ಸ್ವಾಭಿಮಾನ ಅನ್ನೋದು ಬಿಟ್ಟು, ನಿಮ್ಮ ಸ್ವಾರ್ಥ ಅನ್ನೋದು ಬಿಟ್ಟು ಬಿ ಜೆ ಪಿಯಿಂದ ಹೊರಗಡೆ ಬನ್ನಿ. ಆ ಮಂತ್ರಿ ಸ್ಥಾನ ರೀ ಗೆದ್ರೆ ಮುಂದೆ ತಗೋಬೋದು ಮಂತ್ರಿ ಸ್ಥಾನನ, ಗೊತ್ತಾಯ್ತಾ? ಇನ್ನು ಅಲ್ಲಿ ಹೋಗಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಂಡು ಮಂತ್ರಿ ಸ್ಥಾನ ತಗೊಂಡು ಅದು ಅವಶ್ಯಕತೆ ಇಲ್ಲ. ಅಂಥ ಮಂತ್ರಿ ಸ್ಥಾನನೂ ಬೇಕಾಗಿಲ್ಲ. ನಮಗೆ ಸ್ವತಂತ್ರ ಇರಬೇಕು, ನಮಗೆ ಸ್ವತಂತ್ರವಾಗಿ ಕೆಲಸ ಮಾಡಬೇಕು, ಅಂಥ ಮಂತ್ರಿ ಸ್ಥಾನ ಬೇಕು, ಅದು ಬೇಕು ನಮಗೆ. ಈ ಥರ ಅವ್ರು ಹಿಡಿತದಲ್ಲಿರ್ತಕ್ಕಂಥ ಮಂತ್ರಿ ಸ್ಥಾನ ಬೇಕಾಗಿಲ್ಲ. ಬನ್ನಿ, ಫೈಟ್ ಮಾಡಿ, ಒಂದು ಹಠ ಛಲ ಧೈರ್ಯ ತಗೊಳ್ಳಿ, ಅವಾಗ ನಿಜವಾಗ್ಲೂ ನೀವು ನಿಮ್ಮ ಕೆಪಾಸಿಟಿ ತೋರಿಸ್ಬೋದು. ಆದರೆ ನೋಡಿ, ಎಲ್ಲ ಪಕ್ಷದಲ್ಲೂ ಗುಂಪುಗಳಿದ್ದಾವೆ. ಆದರೆ ಏನೇ ಗುಂಪಿದ್ರು ಕಾಂಗ್ರೆಸ್ದಲ್ಲಿ ಅವರೆಲ್ಲ ಗುಂಪು ಸೇರ್ಕೊಂಡು ಯಾವ ರೀತಿ ನೂರ ಮೂವತ್ತೊಂಬತ್ತು ಸೀಟ್ ತಗೊಂಡಿದ್ದಾರೆ. ಅವ್ರು ಏನೋ ಗ್ಯಾರಂಟಿ ಮಾಡಲಿ, ಏನೋ ಮಾಡಲಿ, ಆದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಇವಾಗಲಿಂದನೇ ಟೀಮ್ ರೆಡಿ ಮಾಡ್ಕೊಂಡು ಒಂದು ಒಳ್ಳೆ ಸಂಘಟನೆ ಮಾಡಿದರೆ ಅದು ಒಳ್ಳೆಯದಾಗುತ್ತೆ. ಇಲ್ಲ ಬಿ ಜೆ ಪಿ ಜೊತೆ ಸೇರ್ಕೊಂಡು ನಾವು ಇದನ್ನು ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕಾಗಲ್ಲ. ಲಾಸ್ಟ್ ಚಾನ್ಸ್ ಇದು. ಯಾಕಂದರೆ ಬಿ ಜೆ ಪಿ ದೊಂಬರಾಟ ತುಂಬ ನಡೀತಾ ಇದೆ. ಆ ದೊಂಬರಾಟ ಯಾವತ್ತಿದ್ರೂ ಒಗ್ಗಟ್ಟಾಗೋದಿಲ್ಲ. ಇವತ್ತು ಅವರವರೇ ಕಿತ್ತಾಡ್ತಾ ಇದ್ದಾರೆ. ನಾಳೆ ನಿಮ್ಮನ್ನು ಅವರೇ ಸೋಲ್ಸ್ಬಿಡ್ತಾರೆ ಬೇಕಾದ್ರೆ ಕಾಂಗ್ರೆಸ್ ಜೊತೆ ಸೇರ್ಕೊಂಡು. ಇದು ಭಾಳ ನಿಮಗೆ ಎಚ್ಚರಿಕೆ ಇರಲಿ. ದಯವಿಟ್ಟು ಬಿ ಜೆ ಪಿಯಿಂದ ಹೊರಗಡೆ ಬಂದು ಒಳ್ಳೆ ಸಂಘಟನೆ ಮಾಡಿ, ಒಳ್ಳೆ ಪಕ್ಷ ಸಂಘಟನೆ ಮಾಡಿ. ಒಳ್ಳೆ ಯುವಕರಿದ್ದಾರೆ, ಆ ಯುವಕರನ್ನ ಬೆಳೆಸಿ, ಯುವಕರನ್ನ ಇವತ್ತು ಬಿಟ್ಟು ಪಕ್ಷ ಸಂಘಟನೆ ಮಾಡಿ ಬೇಕಾದಷ್ಟಿದ್ದಾರೆ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕುಮಾರಣ್ಣವರೇ.